ಅಪ್ಪರ ಅಪ್ಪರ ಅಪ್ಪರ, ನಿಧಾನ ಕಣ್ ತೆಗೆದ್ ನೋಡ್ರಿ ಅಪ್ಪರ, ನಿಧಾನ ಕಣ್ ತೆಗೆದ್ ನೋಡ್ರಿ. ನಾ ಕಾಣಕತ್ತೀನೇನ್ರಿ ಅಪ್ಪರ? ಅಪ್ಪರ, ನಾ ಕಾಣಕತ್ತೇನೇನ್ರಿ ಅಪ್ಪ? ನಾ ಕಾಣಕತ್ತೇನ್ರಿ? ಹೌದ್ರಿಯಪ್ಪ, ಕಣ್ಣು ಬಂತ್ರಿ ಅಪ್ಪ, ನಿಮಗ ಕಣ್ಣು ಬಂತ
ಏ ಏನಾತು?
ಅಪ್ಪರ. ಆಗಬಾರ್ದಂತದಾಗೈತ್ರಿ ಅಪ್ಪ, ಆಗಬಾರ್ದಂತಾಗೈತಿ. ನಿಮ್ಮ ಜೀವನದಾಗ ಈ ರೀತಿ ಆಗತ್ತಂತ ನಾ ಕನಸು ಮನಸ್ಸಿನಾಗ ನೆನೆಸ್ಕೊಂಡಿರ್ಲಿಲ್ರಿ ಅಪ್ಪ. ಅವತ್ತು ನೀವು ನಿಮ್ಮ ಹೆಂಡತಿ ಬಣ್ಣ ಬಯಲಾದ್ಮೇಲ ನಿಮ್ಮ ಹೆಂಡತಿ ಕಡ್ಕೊಂಡು ನಿಮ್ಮ ತಂದೆ ತಾಯಿ ಕ್ಷಮೆ ಕೇಳಿ ಮನಿ ಕರ್ಕೊಂಡ್ ಬರ್ಬೇಕಂತ ಕಾರ್ನಿಂದ ಅವಸರಲ್ಲಿ ಹೋದ್ರಿ.
ಹೌದು,
ಹೋಗು ಗಡಿಬಿಡಿ ಒಳಗ ಮುಂದಿದ್ದ ಮರಕ್ಕ ಕಾರ್ ಹಾಸಿ ನಿಮಗ ಅಪಘಾತ ಆತ್ರಿ ಅಪ್ಪ, ಕಾರ್ ಅಪಘಾತ. ಆ ಕಾರ್ ಅಪಘಾತದಾಗ ಪಾಪ ಮಾಡಿರ್ತಕ್ಕಂಥ ನಿನ್ನ ಹೆಂಡತಿಯ ದೇಹ ಚಿತ್ರ ಚಿತ್ರ ಆಗಿ ಸತ್ತು ಹೋದಲ್ರಿ ಅಪ್ಪ, ಚಿತ್ರ ಚಿತ್ರ ಆಗಿ
ಸತ್ತಳು. ಆಕೆ ಸತ್ತಳು, ಆಕೆ ಸತ್ತದ್ದ ಪಾಡಾತು, ಆಕೆ ಸತ್ತದ್ದ ಪಾಡಾತ ಮಲ್ಲು.
ಸತ್ತು ಹೋದಲ್ರಿ. ಅದು ಪಾಪ ಏನು ನಿಮ್ಮ ತಂದೆಯ ತಾಯಿಯ ಒಂದು ಒಳ್ಳೇದಕ್ಕೋಸ್ಕರ ಆ ದೇವರು ನಿಮಗ ಪುನರ್ಜನ್ಮ ಕೊಟ್ಟನ್ರಿ ಅಪ್ಪ. ನಿಮಗೂ ಕೂಡ ಆ ಕಾರ್ ಅಪಘಾತದಾಗ ಕಣ್ಣು ಮತ್ತು ಕಿಡ್ನಿ ಕಳ್ಕೊಂಡಿದ್ರಿ. ಅದೇ ಟೈಮ್ಕ ಯಾರ್ದೋ ಒಂದು ಅನಾಥ ಶವ ಆಸ್ಪತ್ರೆಗೆ ಬಂದಿತ್ತಂತ. ಯಾರು ಇಲ್ಲದ ಕಾರಣ ಆ ಶವದ ಕಣ್ಣುಗಳನ್ನು ಮತ್ತು ಕಿಡಿಗಳನ್ನ ನಿಮಗೆ ಜೋಡಣೆ ಮಾಡಿ ಮರುಜನ್ಮ ಕೊಟ್ಟಾರ್ರಿ ಅಪ್ಪ, ಮರುಜನ್ಮ ಕೊಟ್ಟಾರ್ರಿ.
ಆ ಶವ ಯಾರಿಗೆ ಸಂಬಂಧಪಟ್ಟಿದ್ದ ಅಂತ ಹೇಳಿ ಏನಾದ್ರೂ ವಿಚಾರ ಮಾಡಿದೇನೋ?
ಅದು ಬೇರೆ ಯಾರ್ದು ಅಲ್ಲಪ್ಪ, ನಿನ್ನ ಹೆತ್ತ ತಾಯಿದು.
ಅವ್ವ, ಅಪ್ಪ, ಹೌದಾ? ಏನಾಯ್ತು?
ಹೌದಪ್ಪ, ನೀನು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರುವಾಗ ರಕ್ತ ಕೊಟ್ಟು ನಿನ್ನ ಪ್ರಾಣ ಉಳಿಸ್ತವಳು ನಿನ್ನ ತಾಯಿ.
ನೀನು ಮನೆಯಿಂದ ಹೊರಗೆ ಹಾಕಿದ್ಮೇಲೆ ಬಿಸಿಲು, ಮಳೆ, ಗಾಳಿ, ಚಳಿ ಎಂದೇ ಭಿಕ್ಷೆ ಬೇಡ್ತಾ ಮನೆ ಮನೆ ಅಲ್ಲಾಡ್ತಿರ್ಬೇಕಾದ್ರೆ ಆ ನನ್ನ ಸುಮತಿಗೆ ಯಾವನೋ ಒಬ್ಬ ಪಾಪಿ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಬಂದು ಜೋರಾಗಿ ಗುದ್ದು ಬಿಟ್ಟಿದ್ದ. ಸ್ಥಳದಲ್ಲಿ ಅವಳ ಪ್ರಾಣ ಹೊರಟೋಯ್ತು. ಅನಾಥ ಶವವಾಗಿ ಆಸ್ಪತ್ರೆಯಲ್ಲಿ ಬಿದ್ಕೊಂಡಿದ್ದ ಅವಳನ್ನ ಇನ್ನಾರ್ಗೋ ಕಾರ್ ಆಕ್ಸಿಡೆಂಟ್ ಆಗಿ ಬಂದಾಗ ನನ್ನ ಸುಮತಿ ಕಣ್ಣುಗಳನ್ನ, ಕಣ್ಣು ನನ್ನ ಸುಮತಿ ಹೃದಯನ ಹೃದಯನ ಅವನಿಗೆ ಅಳವಡಿಸಿದ್ದಾರೆ ಅಂತ ಗೊತ್ತಾಯ್ತು. ಈ ಎಲ್ಲ ವಿಷಯ ನನಗೆ ತಿಳಿಯುವಷ್ಟರಲ್ಲಿ ನಾನು ಆಸ್ಪತ್ರೆಗೆ ಓಡಾಡಿ ಹೋದೆ. ನನ್ನ ಸುಮತಿನ ಕಣ್ ತುಂಬ ತುಂಬ್ಕೋಬೇಕು ಅಂತ ಹೋದ್ರೆ ಅನಾಥಾಗಿ ಬಿದ್ದಿರುವ ಅವಳನ್ನ ಆಸ್ಪತ್ರೆಯವರೇ ಶವ ಸಂಸ್ಕಾರ ಮಾಡಿ ಮುಗಿಸ್ಬಿಟ್ಟಿದ್ರು. ಆದ್ರೆ ಆ ನನ್ನ ಸುಮತಿ ಕಣ್ಣುಗಳನ್ನು ಯಾರಿಗೆ ಹಾಕಿದ್ದಾರೋ ಅಂತ ಹಾಗೂ ಅದನ್ನ ಪತ್ತೆ ಮಾಡಿದೆ. ಆ ಮಹಾತ್ಮನ ವಿಳಾಸ ಹುಡುಕೋತ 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 ಬಂದೆ. ಆ ವಿಳಾಸ ಬ್ಯಾರೆ ಯಾರ್ದು ಅಲ್ಲಪ್ಪ, ನಿಂದೇ ಆಗಿತ್ತು. ನನ್ನ ಸುಮತಿಯ ಕಣ್ಣುಗಳನ್ನ ನನ್ನ ಸುಮತಿಯ ಕಣ್ಣುಗಳನ್ನ ಕಣ್ತುಂಬ ನೋಡ್ಬೇಕು. ಈ ನನ್ನ ಮನೆಯ ಮತ್ತೊಮ್ಮೆ ಕಣ್ತುಂಬ್ಕೋಬೇಕಂತ ಓಡಾಡಿ ಬಂದೆ.
ಅಪ್ಪ, ಅಪ್ಪ ನೋಡಪ್ಪ, ನನ್ನ ತಾಯಿ ಕಣ್ಣು ನೋಡಪ್ಪ, ನೋಡಪ್ಪ, ಅಪ್ಪ ನೋಡಪ್ಪ, ನಾನು ಒಳ್ಳೆ ಮಗನಾಗಿದ್ದನಪ್ಪ, ನೋಡಪ್ಪ, ನೋಡು.
ಅಪ್ಪಾರ ಬಾಳ ಅಳಬೇಡ್ರಿ ಅಪ್ಪ. ಈಗಿನ ಡಾಕ್ಟ್ರು ಈಗ ತಾನೇ ಕಣ್ಣು ಜೋಡ್ಸ್ಯಾರ, ಹೆಚ್ಚ ಕಡಿಮೆ ಆದೈತ್ರಿಪ್ಪ.
ಹೆತ್ತ ತಂದೆ ತಾಯಿಗಳನ್ನ ಅವರು ಜೀವನದಿಂದ ಇದ್ದಾಗಲೇ ಗೌರವಿಸಬೇಕು, ಜೀವನದಿಂದ ಇದ್ದಾಗಲೇ ಪೂಜಿಸಬೇಕು. ಅದು ಬಿಟ್ಟು ಸತ್ತ ಮೇಲೆ ಈಗ ಬೋರಾಡಿ ಹತ್ರ ಏನ್ ಪ್ರಯೋಜನಪ್ಪ, ಏನ್ ಪ್ರಯೋಜನ? ಆ ನನ್ನ ಸುಮತಿಯ ಕಣ್ಣುಗಳನ್ನ ಕಣ್ಣುಗಳನ್ನ ಆ ನನ್ನ ಸುಮತಿಯ ಕಣ್ಣುಗಳನ್ನ ನಿನ್ನಲ್ಲಿ ನಾ ಕಾಣ್ತಾ ಇದ್ದೀನಿ ಕಣೋ, ನಿನ್ನಲ್ಲಿ ನೋಡ್ತಾ ಇದ್ದೀನಿ. ಈ ನನ್ನ ಮನೆನ ಈ ನನ್ನ ಮನೆನ ಮನಸ್ಸು ತುಂಬಾ ನೋಡಿದೆ, ನನ್ನ ಸುಮತಿಯ ಕಣ್ಣುಗಳನ್ನ ಕಣ್ಣು ತುಂಬಿಕೊಂಡೆ. ಸುಮತಿ, ಬೇಡ ಸುಮತಿ, ಹೋಗ್ಬೇಡ ಸುಮತಿ, ನನ್ನ ಬಿಟ್ಟು ಹೋಗ್ಬೇಡ ಸುಮತಿ. ಸುಮತಿ, ನಾನು ಬರ್ತೀನಿ ಸುಮತಿ. ಸುಮತಿ, ಸುಮತಿ.
ಅಪ್ಪ ಮಾತಾಡಪ್ಪ, ಮಾತಾಡು. ಅಮ್ಮ, ಹೊಟ್ಟೆ ತುಂಬ ನಿನಗೆ ಊಟ ಹಾಕಿದೆ, ನಿನಗೆ ಮೈ ತುಂಬ ಬಟ್ಟೆ ಕೊಟ್ಟೆ, ಲಕ್ಷ ಲಕ್ಷ ಖರ್ಚು ಮಾಡಿದೆ ಅತೀ. ನಿನ್ನ ದೇಹದ ಅಂಗಾಂಗಗಳನ್ನ ನನ್ನ ಮಗ ಜೀವಂತವಾಗಿರ್ಲತ್ತೇಳಿ ನನಗೆ ದಾರಿ ಎಳೆದು ಕೊಟ್ಟು ನೀ ಮಾಡಿದ ಉಪಕಾರವನ್ನು ಇಟ್ಕೊಳ್ಳಿಲ್ಲ ಮಗನೇ ಅಂತೇಳಿ ಹೋದೆವಲ್ಲ. ನಿನ್ನನ್ನು ಅರ್ಥ ಮಾಡಿಕೊಳ್ಳ ಪಾಪಿ ಪಾಪಿ ನನ್ನ ತಾಯಿ ಇಲ್ಲ, ನೀನು ಕ್ಷಮಿಸಪ್ಪ.
ಅಪ್ಪಾರ, ನಿಮ್ಮ ಆರೋಗ್ಯ ಸರಿ ಇಲ್ರಿ ಅಪ್ಪ.
ಅಪ್ಪ, ಅಯ್ಯೋ, ನನ್ನ ತಾಯಿ ತನ್ನ ಉಸಿರು ಕೊಟ್ಟು ನನಗೆ ಜನ್ಮ ನೀಡಿ ಈ ದೇಹಕ್ಕೊಂದು ಹೆಸರು ಕೊಟ್ಟು ಜಗಕ್ಕೆ ತೂರಿ ತನ್ನ ಕರಳನ್ನೇ ಹಾರ ಮಾಡಿ ಅವರ ರಕ್ತದಿಂದ ನನಗೆ ಅಭಿಷೇಕ ಮಾಡಿ ಹೋದರು ಹೋದರು. ಜಗತ್ತಿನಲ್ಲಿ ಯಾವ ಮಗ ಕೆಟ್ಟ ಮಗ ಹುಟ್ಟಬಾರ್ದು, ಹುಟ್ಟಬಾರ್ದು, ಹುಟ್ಟಬಾರ್ದು. ಅವ್ವ, ನಾನು ನಿನ್ನ ಮುದ್ದಿನ ಮಗನಾಗಿ ಹುಟ್ಟು ಬಿಡ್ತೀನಮ್ಮ. ಮುಂದಿನ ಜನ್ಮದಲ್ಲಿ ನಿನ್ನ ಮುದ್ದಿನ.
ಮೆಚ್ಚಿದೆ ತಾಯಿ, ಮೆಚ್ಚಿದೆ. ಕೊನೆಗೂ ನಿನ್ನ ಋಣ ಇಟ್ಕೊಳ್ಳಿಲ್ಲವಾ, ಇಟ್ಕೊಳ್ಳಿಲ್ಲ. ಹೆತ್ತ ಮಗಗ ಹೃದಯ ಕಣ್ಣು ಕೊಟ್ಟು ಮಾತಿನಂತೆ ನಡ್ಕೊಂಡು ನಿನ್ನ ಋಣ ತೀರ್ಸಿದೆವ. ಆದ್ರ ತಾಯಿಯ ಋಣ ತೀರ್ಸುವಂತ ಮಗ ಇನ್ನೂ ಈ ಭೂಮಿ ಮೇಲೆ ಹುಟ್ಟಿಲ್ವೇವಾ, ಹುಟ್ಟಿಲ್ಲ. ಹೇ ಭಗವಂತ, ನಿನಗೆ ಚೂರಾದ್ರೂ ಕನಿಕರ ಇದೇನಪ್ಪ? ದೇಶವನ್ನೇ ರಕ್ಷಿಸುವ ಸೈನಿಕರಿವರು, ಇಂಥವರ ಜೀವನದಲ್ಲಿ ಇಷ್ಟೊಂದು ಕಷ್ಟನ? ಬೇಡ ಭಗವಂತ, ಬೇಡ. ಯಾವುದೇ ಒಬ್ಬ ಸೈನಿಕನಿರ್ಲಿ, ಅವನು ಬಹಳ ಬಂಗಾರ ಮಾಡಪ್ಪ, ಬಹಳ ಬಂಗಾರ ಮಾಡು. ಇಲ್ಲಿವರೆಗೆ ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಘಟನೆಯನ್ನು ಎಲ್ಲ ನನ್ನ ಆಪ್ತ ಮಿತ್ರ ಸೈನಿಕರಿಗೆ, ನಮ್ಮ ದೇಶ ಕಾಯುವ ವೀರ ಯೋಧರಿಗೆ ಪಾದಕ್ಕೆ ಅರ್ಪಣೆ ಮಾಡುತ್ತೇನೆ. ಜೈ ಹಿಂದ್, ಜೈ ಹಿಂದ್! ಜೋರಾಗಿ ಹೇಳಿ.